ಕೆಲಸದಿಂದ ಬರುವಾಗ ಹಾಗೆ ಒಂದು ಎಣ್ಣೆ ಪ್ಯಾಕೆಟು ಮತ್ತು ಕಡಲೆ ಹಿಟ್ಟು, ಹಾರ್ಪಿಕ್ ಇರಲಿಲ್ಲ ಬಾತ್ರೂಮ್ ತೊಳೆಯೋಕ್ಕೆ ಅಂತ ತೊಗೊಂಡೆ. ಜೋಳ ತೊಗೊಂಡಿದ್ದೆ ನೋಡಿರಿ, ಎಷ್ಟು ಚೆನ್ನಾಗಿರುತ್ತೆ ಜೋಳ ಇಲ್ಲಿ, ಬಿಜಾಪುರ ಜೋಳ ಅಂತೆ. ಇದಕ್ಕೊಂಚೂರು ಕೂಡ ನಾವು ಕ್ಲೀನ್ ಮಾಡೋಂಗೆ ಇಲ್ಲ, ಎಲ್ಲ ಕ್ಲೀನಾಗಿದೆ ನೋಡಿ. ದೂಸು ಕೂಡ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ ಕೂಡ. ಇಲ್ಲಿ ನೋಡಿ, ನೀವೇ ನೋಡಿ ಫ್ರೆಂಡ್, ನೀವು ನೋಡಿ ತರಕಾರಿ ನೋಡಿ, ಏನಿಲ್ಲ, ಜಸ್ಟ್ ಒಂದು ಕ್ಯಾರೆಟು, ಆಮೇಲೆ ಇದು ನುಗ್ಗೆಕಾಯಿ, ಆಮೇಲೆ ಹೀರೆಕಾಯಿ, ಟೊಮೊಟೊ, ಇಷ್ಟಕ್ಕೆ ಎಷ್ಟಾಯಿತು ಗೊತ್ತಾ? ನೋಡಿ, ಇಷ್ಟೊಂದು ರೇಟ್ ಇದೆ. ಬೆಂಗಳೂರಲ್ಲಿ ಇದ್ದಾರೆ ಅಂತಾರೆ, ಬೆಂಗಳೂರಲ್ಲಿ ಇರೋರಿಗೆ ಇರೋ ಪರಿಸ್ಥಿತಿ ಗೊತ್ತು ನೋಡಿ. 60 ರೂಪಾಯಿ ಆಗಿದೆ ಇಷ್ಟೇ ತರಕಾರಿಗೆ, ಮತ್ತೇನು ತೊಗೊಂಡಿಲ್ಲ ತರಕಾರಿಗೆ. ಇದು 60 ರೂಪಾಯಿ ಕೆಜಿ ಅಂದರು. ಇದು ಜೋಳ ತೊಗೊಂಡ್ರು ಚೆನ್ನಾಗಿದೆ, ಏನು ಮೋಸ ಇಲ್ಲ. ಆಮೇಲೆ ಎಣ್ಣೆ ಪ್ಯಾಕೆಟು, ಸಾರಿ ಎಣ್ಣೆ ತೊಗೊಂಡು ಪ್ಯಾಕೆಟಲ್ಲ ಆರ್ಡ್ರ್ ಮಾಡಿರೋದು ಇದನ್ನು, ಚೆನ್ನಾಗಿದೆ. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ಏನಕ್ಕೆ ಅಂದರೆ ಏನೋ ಅದು ಯಾರಿಗಾದ್ರೂ ಹಚ್ಕೊಂಡ್ರೆ ದೂರ ಆದರೆ ಸಖತ್ ಬೇಜಾರಾಗುತ್ತೆ, ಏನೋ ಅಂತ ಗೊತ್ತಿಲ್ಲ. ಹಾಗೆ ಅಲ್ವಾ ಮನಸ್ಸು ಅಂದರೆ, ಒಂದಿನ ಚೆನ್ನಾಗಿರ್ತೀನಿ, ಒಂದಿನ ಚೆನ್ನಾಗಿಲ್ಲ. ಏನಕ್ಕೆ ಚೆನ್ನಾಗಿಲ್ಲ ಅಂತ ಈಗ ತಲೆ ಬಂತು. ಅಮ್ಮ ಬಂದಿದ್ದರು ಕನಸಲ್ಲಿ, ಅಮ್ಮ ಅಪ್ಪ ಇಬ್ಬರು ಬಂದಿದ್ದರು. ಅವ್ರು ಬಂದಾಗೆಲ್ಲ ಬೇಜಾರಾಗುತ್ತೆ ನನಗೆ. ಅವ್ರು ಬಂದಾಗೆಲ್ಲ ಏನು ಇವಾಗ ಇದ್ದಾರೆ ಅನ್ನೋ ಥರ ನೋಡ್ತೀನಿ, ಬೆಳಗ್ಗೆ ಕಣ್ಣು ಬಿಟ್ಟರೆ ಅವ್ರು ಇರಲ್ಲ, ಒಂಥರ ಬೇಜಾರಾಗುತ್ತೆ. ಏನೋ ಮೋಸ್ಟ್ಲಿ ಅವಳ ಆತ್ಮ ಇಲ್ಲೇ ತಿರುಗಾಡುತ್ತಂತೆ, ಆತ್ಮಗಿನ ತಿರುಗಾಡುತ್ತೋ ನನ್ನ ಕಾಯ್ತಾ ಇದ್ದಾಳೇನೋ ಅನಿಸುತ್ತೆ. ಮೋಸ್ಟ್ಲಿ ನಮ್ಮಮ್ಮದಿನ ಆತ್ಮ ಇಲ್ಲೇ ಓಡಾಡುತ್ತಾ ಇದೆ ಅಂತ ಅನಿಸುತ್ತೆ. ನಮ್ಮಮ್ಮನ ಆತ್ಮ ಏನೋ ಒಂದಿನ ನಾ ಯಾವಾಗಾದ್ರೂ ಏನೋ ಸೋತೆ ಅನ್ನೋವಾಗ ಅಮ್ಮ ಬಂದು ಧೈರ್ಯ ಹೇಳ್ತಾರೆ. ಅಮ್ಮ ಇವತ್ತು ನನಗೆ ಅಪ್ಪ ಭಾಳ ಇಷ್ಟ ಆಗಲ್ಲ, ಯಾಕಂದರೆ ಅಪ್ಪ ಏನೂ ಮಾಡಿಲ್ಲ ನಮಗೆ. ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ, ನಾವು ಕಣ್ಣಿಂದ ನೋಡಿದ್ದೀರಿ. ಸೊ ಹಾಗಾಗಿ ನಮ್ಮಮ್ಮ ನನಗೆ ಎಲ್ಲಿ ಇನ್ನೂ ಒಂದು ಹಂತ ಅಂದರೆ ಮಗಳು ಮದುವೆ ಮಾಡ್ಬೇಕನ್ನೋದೊಂದು ಇತ್ತು, ಅದು ಆಸೆ ಈಡೇರ್ತು. ಮೋಸ್ಟ್ಲಿ ನನ್ನ ಮಕ್ಕಳಾಗಿಲ್ಲ, ಸೊ ಅದಕ್ಕೋಸ್ಕರ ಅಮ್ಮ ಇನ್ನೂ ನನಗೋಸ್ಕರ ಇಲ್ಲೇ ಓಡಾಡ್ತಾ ಇದ್ದಾಳೇನೋ ಅನ್ನೋ ಭಾವನೆ ಬರ್ತಾಯಿದೆ. ಗೊತ್ತಿಲ್ಲ. ಇವತ್ತು ನಮ್ಮ ಅಪ್ಪಾಜಿ ಬಂದಿದ್ದಾರೆ, ನನಗೆ ಭಾಳ ಖುಷಿಯಾಗಿತ್ತೆ. ನಮ್ಮ ಅಪ್ಪಾಜಿ ಬಂದ್ಬಿಟ್ಟು ಏನೋ ಒಂಥರ ಪಾಸಿಟಿವ್ ಮಾತಾಡಿ ಹೋಗಿದ್ದಾರೆ. ನನಗನ್ಸುತ್ತೆ ಎಲ್ಲ ನಿಜವಾಗ್ಲೂ ಬಂದಿದ್ದಾರೇನೋ ಅನ್ನೋ ಫೀಲಿಂಗ್ ಕೊಡ್ತು. ಅಮ್ಮನ ಆಸೆ ಈಡೇರಿಸ್ಬೇಕು, ನನಗೂ ಕೂಡ ಐತೆ. ಬಟ್ ನೋಡೋಣ, ಅಮ್ಮನ ಆಶೀರ್ವಾದ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಈ ವರ್ಷದಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಐತೆ. ಯಾಕಂದರೆ ನಮ್ಮಮ್ಮ ನಮ್ಮಪ್ಪ ಗುರುಗಳು ತೊಗೊಂಡಿದ್ರು, ಅವರು ಏನೋ ಒಂಥರ ಅವ್ರು ಬಂದರೆ ಒಳ್ಳೇದಂತ ಅಂತ ಹೇಳಿದ್ದಾರೆ. ನೋಡೋಣ, ಒಳ್ಳೇದಾದರೆ ಸಾಕು ಅನ್ನೋಂಗಾಗಿದೆ. ನಮ್ಮಮ್ಮ ಬಂದಿದ್ದಕ್ಕೆ ಬೇಜಾರಾಗಿದೆ. ಅಂದರೆ ಸಡನ್ಲಿ ಈಗ ಅಮ್ಮ ಇದ್ದರೆ ನಾನು ಒಂದೆರಡು ದಿವಸ ಅಮ್ಮನ ಮನೇಲಿ ಇರ್ಬೋದಲ್ಲ ಅನಿಸಿತ್ತು.
ಬಟ್ ಏನೋ ಗೊತ್ತಿಲ್ಲ, ಅವ್ರ ಆಶೀರ್ವಾದ ಸದಾ ಇದೆ. ಅಪ್ಪನೂ ಅಷ್ಟೇ. ಅಪ್ಪ ಇಡೀ ಅಪ್ಪ ಸರಿ ನೋಡಿ, ಹೀಗೆ ನೋಡಿ ಮಾತಲ್ಲಿ ಏನೇನೋ ಆಡ್ಬಿಡ್ತೀವಿ. ಅಪ್ಪ ನಮಗೇನೂ ಮಾಡಲಿಲ್ಲ, ಆದ್ರೂ ಅವರೊಂಥರ ಸ್ಟ್ರಾಂಗಾಗಿದ್ದರು. ಒಳ್ಳೆ ಅಪ್ಪ ಅಂದರೆ ಮಕ್ಳಿಗೋಸ್ಕರ ಏನು ಅಂದರೆ ಮಕ್ಳಿಗೋಸ್ಕರ ಏನು ಮಾಡಬೇಕು ಅಂತ ಏನೂ ಮಾಡಲಿಲ್ಲ. ಬಟ್ ಅಪ್ಪ ಪ್ರೀತಿ ಇತ್ತು, ಇಲ್ಲ ಅಂತಿಲ್ಲ. ನಾನು ಜಾಸ್ತಿ ಅಮ್ಮನ ಜಾಸ್ತಿ ಪ್ರೀತಿ ಮಾಡ್ತಿದ್ದೆ. ನಮ್ಮಮ್ಮ ನನಗೋಸ್ಕರ ತುಂಬ ತುಂಬ ಅಂದರೆ ತುಂಬ, ನಾವು ಹೆಂಗಿದ್ರಿ ಅಂದರೆ ಒಂಥರ ಫ್ರೆಂಡ್ ಥರ ಇದ್ರಿ ನಾನು ನಮ್ಮಮ್ಮ. ಏನೋ ಗೊತ್ತಿಲ್ಲ, ತುಂಬ ಕುಟುಂಬದಲ್ಲಿ ಬಂದು ಇವಾಗ ಒಂಟಿಯಾಗಿದ್ದೀನಲ್ಲ, ಒಂದು ಸರಿ ಸಖತ್ ಬೇಜಾರಾಗುತ್ತೆ. ನಮ್ಮ ಮನೇಲಿ ಹೆಂಗಿದ್ರಿ ಅಂದರೆ ನಂದ ಗೋಕುಲ ಥರ ಇದ್ರಿ ನಾವೆಲ್ಲ. ಈಗೆಲ್ಲ ಒಂಥರ ದೂರ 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 ಆಗ್ಬಿಟ್ರಿ ಎಲ್ಲ. ಮದುವೆ ಆದಮೇಲೆ ನಮ್ಮ ಮನೇಲಿ ಮಾಡಿದ್ರೆ ಸೇರಿ ಸೇರಿ ಅನ್ನ ಮಾಡ್ತಿದ್ರಿ, ಮತ್ತು ಸಾರು ಮಾಡಿದ್ರೆ ಒಂದೊಂದು ಚಪ್ಲಿ ಅನ್ನ ಮಾಡ್ತಿದ್ರು, ಸಾರಿ ಸಾಂಬಾರು ಮಾಡ್ತಿದ್ರಿ. ನಾಷ್ಟ ಮಾಡಿದ್ರೆ ಸೇರಿ ಅಕ್ಕಿ ನೆನೆ ಹಾಕ್ತಿದ್ರಿ ನಾನು. ಅದಕ್ಕೆ ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನನ್ನ ಪಾತ್ರೆ ನೋಡಿದ್ರೆ ನನಗೆ ಅನಿಸುತ್ತೆ, ನಾ ಇಷ್ಟೇ ಅಡುಗೆ ಮಾಡಿದ್ರಾ ಅಂತ ಅನಿಸುತ್ತೆ. ಅದಕ್ಕೆ ಹೇಳ್ತಾರಲ್ರಿ, ಭಾಳ ಫ್ಯಾಮಿಲಿಯಲ್ಲಿದ್ದು ಒಂಟಿಯಾಗಿರೋಕ್ಕೆ ಆಗಲ್ಲ ಕೆಲವೊಬ್ಬರಿಗೆ. ಏನಂತೀರ, ನಿಜನೇ ಇಲ್ಲ ಹೇಳಿ ನನಗೆ. ಬಟ್ ಅದಕ್ಕೋಸ್ಕರ ನಾ ವಿಡಿಯೋ ಮಾಡೋದು. ವಿಡಿಯೋಯಿಂದ ನನಗೇನೋ ಒಂಥರ, ನೀವೆಲ್ಲ ಕಮೆಂಟ್ ಹಾಕ್ತಿರಲ್ಲ, ಏನೋ ಒಂಥರ ಖುಷಿ ಆಗುತ್ತೆ ನನಗೆ. ಇವರು ನಮ್ಮ ಜೊತೆಗೆ ಇದ್ದಾರಪ್ಪ, ನಮ್ಮ ವಿಡಿಯೋಗಳು ನೋಡಿ ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಣ್ಣೆ ಪ್ಯಾಕೆಟ್ ತೊಗೊಂಬಂದಿದ್ದೀನಿ ಅಂದರೆ ಆರ್ಡ್ರ್ ಮಾಡಿ ತೊಗೊಂಬಂದಿರೋದು. ಆಮೇಲೆ ಯಾವುದೇ ಒಂದು ಕಾರಣಕ್ಕೆ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆಮೇಲೆ ಇನ್ನೊಂದು ಏನು ವಿಷಯಪ್ಪ ಅಂದರೆ, ಹಾಕಿರೋ ಬಟ್ಟೆ ಹಾಕಿದ್ದೀರ ಅಂತ ಅಂದ್ಕೋಬೇಡಿ. ನನ್ನ ಹತ್ರ ಏನಿರುತ್ತೆ ನಾನು ಅದನ್ನೇ ಹಾಕ್ಕೊತ ಇದ್ದೀನಿ. ನಾವೇನು ಶ್ರೀಮಂತರಲ್ಲ ಏನಿಲ್ಲ, ಡೈಲಿ ಒಂದೊಂದು ಥರ ಡ್ರೆಸ್ ಹಾಕ್ಕೊಂಡು ವೀಡಿಯೋ ಮಾಡೋಣ ಅನ್ನೋಕ್ಕೆ ಯಾರೂ ಏನು ಕಮೆಂಟ್ ಹಾಕಿಲ್ಲ. ಬಟ್ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ಅಷ್ಟೊಂದು ಬಟ್ಟೆ ಗಿಟ್ಟೆ ಏನಿಲ್ಲ. ನೀವೆಲ್ಲ ಹೆಲ್ಪ್ ಮಾಡಿ ನನಗೆ.